ನಮಸ್ಕಾರ, ನಾನು ಸ್ವಪ್ನ. ಕಳೆದ ಜುಲೈ ಹದಿನಾರರಂದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿತ ಉಂಟಾಗಿ ಎಂಟು ಜನ ಸಾವನ್ನಪ್ಪಿದ್ದು ಮೂರು ಜನ ನಾಪತ್ತೆಯಾಗಿದ್ದಾರೆ. ಈ ಘಟನೆ ಮಾಸ ಮುನ್ನಾನೆ ಜುಲೈ ಮೂವತ್ತರ ಮುಂಜಾನೆ ಕೇರಳದ ವಯನಾಡು ಜಿಲ್ಲೆಯಲ್ಲಿ ಸರಣಿ ಭೂಕುಸಿತ ಉಂಟಾಗಿ ಮೂರ್ನೂರ ಐವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇನ್ನೂರ ಎಪ್ಪತ್ತ್ ಮೂರು ಜನರು ಗಾಯಗೊಂಡಿದ್ದಾರೆ. ಹಲವು ಜನರು ನಾಪತ್ತೆ ಆಗಿದ್ದಾರೆ ಅಂತ ಶಂಕಿಸಲಾಗಿದೆ. ಇನ್ನು ಭೂಕುಸಿತದಲ್ಲಿ ಬದುಕುಳಿದ ನೂರಾರು ಜನರ ಕನಸಿನ ಜೊತೆಗೆ ಅವರ ಬದುಕಿನ ಭರವಸೆಗಳು ಕೂಡ ಮಣ್ಣಾಗಿದ್ದಾವೆ. ಭೂಕುಸಿತದಲ್ಲಿ ಬದುಕು ಕಳೆದುಕೊಂಡವರು ಮುಂದಿನ ಜೀವನ ಹೇಗೆ ಅನ್ನೋ ಯಕ್ಷ ಪ್ರಶ್ನೆಗಳಿಗೆ ಉತ್ತರ ಇಲ್ಲದೆ ಕಂಗಾಲಾಗಿದ್ದಾರೆ. ಕೇರಳ ಸರ್ಕಾರ ಪರಿಹಾರ ಕಾರ್ಯಗಳನ್ನ ನಡೆಸ್ತಾ ಇದೆ. ಪರಿಹಾರ ಕೇಂದ್ರಗಳನ್ನ ತೆರೆದಿದ್ದು ಸಂತ್ರಸ್ತರಿಗೆ ಊಟ, ಉಪಹಾರ, ತಾತ್ಕಾಲಿಕ ವಸತಿಯನ್ನು ಒದಗಿಸ್ತಾ ಇದೆ. ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿಯವರು ವಯನಾಡಿಗೆ ತೆರಳಿ ಸಂತ್ರಸ್ತರಿಗೆ ಭೇಟಿ ಮಾಡಿ ಸಂತೈಸಿದ್ದಾರೆ. ಸಂತ್ರಸ್ತರಿಗೆ ಸಹಾಯ ಮಾಡೋದಾಗಿ ಭರವಸೆನ ನೀಡಿದ್ದಾರೆ. ಹಾಗೇನೆ ವಯನಾಡ್ ಸಂತ್ರಸ್ತರಿಗೆ ನೂರು ಮನೆ ನಿರ್ಮಾಣ ಮಾಡಿಕೊಡೋದಾಗಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರವಸೆನ ನೀಡಿದ್ದಾರೆ. ನನ್ನ ತಂದೆಯನ್ನ ಕಳೆದುಕೊಂಡಾಗ ಆಗಿದ್ದ ನೋವಿಗಿಂತ ಈಗ ಹೆಚ್ಚು ನೋವಾಗ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ವಿಷಾದನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಸರ್ವಾಧಿಕಾರ ಆಡಳಿತ ನಡೆಸೋದೆ ತಮ್ಮ ಆಡಳಿತ ಅಂತ ಹೇಳಿರೋ BJP ಯ ಕೇಂದ್ರ ಸರ್ಕಾರ ಈವರೆಗೂ ಕೂಡ ಸಂತ್ರಸ್ತರಿಗಾಗಿ ಮಿಡಿದಿಲ್ಲ. ವಿಶ್ವಗುರು ಅಂತ ಕರೆಸ್ಕೊಳ್ಳೋ ಮೋದಿಯವರು ಇಲ್ಲಿವರೆಗೂ ವಯನಾಡ್ ಯಾವ ಮಗ್ಗಲಿನಲ್ಲಿ ಇದೆ ಅಂತ ತಿರುಗಿ ಕೂಡ ನೋಡಿಲ್ಲ. ನಿರಂತರ ಮಳೆಯಿಂದಾಗಿ ವಯನಾಡ್ನಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ ಮೂರ್ನೂರ ಐವತ್ತಕ್ಕೂ ಹೆಚ್ಚು ಜನರು ಪ್ರಾಣನ ಕಳೆದುಕೊಂಡಿದ್ದಾರೆ. ನೂರಾರು ಕುಟುಂಬಗಳು ಸೂರನ್ನ ಕಳೆದುಕೊಂಡು ನಿರಾಶ್ರಿತ ಆಗಿದ್ದಾವೆ. ಹಲವಾರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಜಿಲ್ಲಾಸ್ಪತ್ರೆಯಲ್ಲಿ ಇರೋ ಚಿಕ್ಕ ಜಾಗದಲ್ಲಿ ಸಾಲಾಗಿ ಇರಿಸಿದ ಮೃತದೇಹಗಳನ್ನ ನೋಡಿ ಪ್ರೀತಿ ಪಾತ್ರರನ್ನ ಹುಡುಕ್ತಾ ಹತಾಶೆಯಲ್ಲಿ ಕುಟುಂಬ ಸದಸ್ಯರು ಓಡಾಡೋ ದೃಶ್ಯ ಮನ ಕಲಕುವಂತಿದೆ. ಸಂತ್ರಸ್ತರೊಬ್ರು ನನ್ನ ಸಹೋದರ ಮೃತಪಟ್ಟಿದ್ದಾನೆ ಅಂತ ದುಃಖದಿಂದ ಹೇಳೋದು ಒಂದು ಕಡೆ ಆದ್ರೆ, ತಾಯಿಯೊಬ್ರು ನನ್ನ ಹನ್ನೆರಡು ವರ್ಷದ ಮಗಳು ಸೇರಿ ಕುಟುಂಬದ ನಾಲ್ವರು ಸದಸ್ಯರು ಕಾಣೆ ಆಗಿದ್ದಾರೆ, ಸಾಧ್ಯ ಆದ್ರೆ ಹುಡುಕಿ ಕೊಡಿ ಅಂತ ಕಣ್ಣೀರ್ ಹಾಕಿದ್ದಾರೆ. ಇದೇ ರೀತಿಯ ಹಲವು ಕಣ್ಣೀರ ಕತೆಗಳು ದುರಂತ ಸ್ಥಳದಿಂದ ಹೊರ ಬರ್ತಾ ಇದ್ದಾವೆ. ಪ್ರವಾಹ ಭೂಕುಸಿತದಲ್ಲಿ ಬದುಕುಳಿದವರ ಕಣ್ಮುಂದೆ ಭವಿಷ್ಯದ ಪ್ರಶ್ನೆ ದೊಡ್ಡದಾಗಿ ನಿಂತಿದೆ. ಇನ್ನು ಭೂಕುಸಿತದಲ್ಲಿ ಸಿಲುಕಿದವರನ್ನ ರಕ್ಷಣೆ ಮಾಡೋದಕ್ಕೆ ಸಾವಿರದ ಮೂರ್ನೂರಕ್ಕೂ ಹೆಚ್ಚು ರಕ್ಷಣಾ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಭೂಕುಸಿತ ಸಂಭವಿಸಿದ ಮುಂಡಕೈ ಮತ್ತು ಚೂರಲ್ಮಲ ಪ್ರದೇಶಗಳಲ್ಲಿ ಬೃಹತ್ ಗಾತ್ರದ ಬಂಡೆಗಳು, ಮರದ ದಿಮ್ಮಿಗಳು ಕಾರ್ಯಾಚರಣೆಗೆ ಅಡ್ಡಿಯಾಗ್ತಾ ಇದೆ. ಮಣ್ಣಿನಡಿ ಹೂತು ಹೋಗಿರೋ ಜನರನ್ನ ಪತ್ತೆ ಹಚ್ಚೋದಕ್ಕೆ ರಕ್ಷಣಾ ಸಿಬ್ಬಂದಿಗೆ ಸವಾಲಿನ ಕೆಲಸ ಆಗಿದೆ ಅಂತ ತಿಳಿದು ಬಂದಿದೆ. ಈ ರಕ್ಷಣಾ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಈಗ ಸಂಭವಿಸಿರೋ ದುರಂತನೇ ಜನರ ಬದುಕನ್ನ ನರಕ ಆಗಿಸಿದೆ. ಇಂತಹ ಹೊತ್ತಿನಲ್ಲೇ ಹವಾಮಾನ ಇಲಾಖೆ ಮತ್ತೊಂದು ಎಚ್ಚರಿಕೆಯನ್ನ ನೀಡಿದೆ.
ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಲಾ ನೀನಾ ಮಾರುತ ರೂಪುಗೊಳ್ಳಲಿದೆ. ಇದು ಭಾರೀ ಮಳೆಯನ್ನ ತರಿಸಲಿದೆ. ಈ ಮಳೆಗೆ ಮತ್ತಷ್ಟು ಗುಡ್ಡಗಳು ಕುಸಿಯೋ ಸಾಧ್ಯತೆ ಇದೆ. ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮತ್ತೆ ಭೀಕರ ಭೂಕುಸಿತ, ಪ್ರವಾಹ ಉಂಟಾಗೋ ಸಾಧ್ಯತೆ ದಟ್ಟ ಆಗಿದೆ ಅಂತ ಹೇಳಿದೆ. ಇನ್ನು ಈ ಘಟನೆಯ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಮಾತಾಡಿದ್ದಾರೆ. ಕೇರಳದಲ್ಲಿ ಭಾರೀ ಪ್ರಮಾಣದಲ್ಲಿ ಹವಾಮಾನ ವೈಪರೀತ್ಯ ಆಗಬಹುದು, ಇದು ಭೂಕುಸಿತ ಮತ್ತಿತರ ಪ್ರಾಕೃತಿಕ ವಿಕೋಪಕ್ಕೆ ಕಾರಣ ಆಗಬಹುದು ಅಂತ ಒಂದು ವಾರದ ಮೊದಲೇ ಕೇಂದ್ರ ಸರ್ಕಾರದಿಂದ ಕೇರಳ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಅಷ್ಟೇ ಅಲ್ಲ, ಕೇರಳದಲ್ಲಿ ಭಾರೀ ಮಳೆಯ ಮುನ್ಸೂಚನೆ ಸಿಗ್ತಾ ಇದ್ದಂತೆ ಮುಂಚಿತವಾಗಿಯೇ ಒಂಬತ್ತು ಎನ್ ಡಿ ಆರ್ ಎಫ್ ತಂಡಗಳನ್ನ ಅಲ್ಲಿಗೆ ಕಳುಹಿಸಲಾಗಿದೆ. ಆದ್ರೆ ನಾವಿಷ್ಟು ಎಚ್ಚರಿಕೆ ನೀಡಿದ್ರೂ ಕೂಡ ಕೇರಳ ಸರ್ಕಾರ ಗಮನನ ಕೊಡ್ಲಿಲ್ಲ. ಅಪಾಯಕಾರಿ ಸ್ಥಳದಲ್ಲಿ ಇದ್ದ ಜನರನ್ನ ಬೇರೆಡೆಗೆ ಸ್ಥಳಾಂತರ ಮಾಡೋದಕ್ಕೆ ಮುಂದಾಗ್ಲಿಲ್ಲ ಅಂತ ಅಮಿತ್ ಶಾ ಅವರು ಕೇರಳ ರಾಜ್ಯ ಸರ್ಕಾರವನ್ನ ದೂರಿದ್ದಾರೆ. ವಯನಾಡ್ನಲ್ಲಿ ಭೂಕುಸಿತದ ಸಾಧ್ಯತೆ ಕುರಿತು ನೀಡಿದ ಎಚ್ಚರಿಕೆಯನ್ನ ಕೇರಳ ಸರ್ಕಾರ ಕಡೆಗಣಿಸಿದೆ ಅಂತ ಹೇಳೋ ಮೂಲಕ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯ ದಿಕ್ಕು ತಪ್ಪಿಸಿದ್ದಾರೆ ಅಂತ ಆರೋಪ ಮಾಡಿ Congress ಹಕ್ಕುಚ್ಯುತಿನ ನೋಟಿಸ್ ಸಲ್ಲಿಸಿದೆ. Congress ಸಂಸದ ಜೈರಾಮ್ ರಮೇಶ್ ಅವರು ಹಕ್ಕುಚ್ಯುತಿ ನೋಟಿಸ್ ನೀಡಿದ್ದು, ಅದರಲ್ಲಿ ಅಮಿತ್ ಶಾ ಹೇಳಿಕೆಯನ್ನ ಅಲ್ಲಗಳೆದಿದ್ದಾರೆ. ಮೊದಲೇ ಎಚ್ಚರಿಕೆಯನ್ನ ನೀಡಲಾಗಿತ್ತು ಅಂತ ಅಮಿತ್ ಶಾ ಅವರು ಸುಳ್ಳು ಹೇಳಿರೋದು ಸ್ಪಷ್ಟ ಆಗಿದೆ. ಸಚಿವರು ಅಥವಾ ಸದನದ ಸದಸ್ಯರು ಸುಳ್ಳು ಹೇಳಿ ಸದನದ ಹಾದಿ ತಪ್ಪಿಸೋದು ವಿಶೇಷಾಧಿಕಾರದ ಉಲ್ಲಂಘನೆ ಮತ್ತು ಸದನಕ್ಕೆ ಮಾಡಿದ ನಿಂದನೆ ಅಂತ ಪರಿಗಣಿಸಲ್ಪಡುತ್ತೆ ಅಂತ ಹಕ್ಕುಚ್ಯುತಿ ನೋಟಿಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿಯೂ ಕೇರಳದಲ್ಲಿ ಭೀಕರ ಪ್ರವಾಹ ಉಂಟಾಗಿತ್ತು. ನಾಲ್ಕುನೂರ ಎಂಬತ್ತೊಂಬತ್ತು ಜನ ಸಾವನ್ನಪ್ಪಿದ್ರು, ಹದಿನೈದು ಜನ ನಾಪತ್ತೆ ಆಗಿದ್ರು, ನೂರ ನಲವತ್ತು ಜನ ಗಂಭೀರವಾಗಿ ಗಾಯಗೊಂಡಿದ್ರು. ಆಗ ಕೇರಳ ಸರ್ಕಾರ ಈ ಪ್ರದೇಶವನ್ನ ವಿಪತ್ತು ನಿರ್ವಹಣಾ ಕೇಂದ್ರ ಮಾಡಬೇಕು ಅಂತ ಕೋರಿತ್ತು. ಆದ್ರೆ ಆಗ್ಲೂ ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ಸಮ್ಮತಿನ ಸೂಚಿಸಿರ್ಲಿಲ್ಲ. ಇದೀಗ ಕೇರಳದ ವಯನಾಡ್ನಲ್ಲಿ ಸಂಭವಿಸಿದ ಭೀಕರ ಭೂಕುಸಿತದಿಂದಾಗಿ ಎರಡು ಗ್ರಾಮಗಳು ನಾಮಾವಶೇಷ ಆಗಿದ್ದಾವೆ. ಮೂರ್ನೂರ ಐವತ್ತಕ್ಕೂ ಅಧಿಕ ಮಂದಿ ಮೃತಪಟ್ಟಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಅವಶೇಷಗಳ ಅಡಿಯಲ್ಲಿ ಸಿಲುಕಿಕೊಂಡಿರೋರ ರಕ್ಷಣೆಗೆ ಇನ್ನೂ ಕೂಡ ಕಾರ್ಯಾಚರಣೆ ಮುಂದುವರೆದಿದೆ. ಭೂಕುಸಿತದಿಂದ ಉಂಟಾಗಿರೋ ಅಪಾರ ಜೀವಹಾನಿ ಮತ್ತು ಆಸ್ತಿ ನಷ್ಟ ಆಗಿರೋದ್ರಿಂದ ಈ ದುರಂತವನ್ನ ರಾಷ್ಟ್ರೀಯ ವಿಪತ್ತು ಘೋಷಿಸಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಕೇರಳ ಸರ್ಕಾರ ಪತ್ರ ಬರೆದು ಮನವಿನ ಮಾಡಿತ್ತು. ಆದ್ರೆ ಕೇಂದ್ರ ಸರ್ಕಾರ ವಯನಾಡಿನ ಭೂಕುಸಿತ ದುರಂತವನ್ನ ರಾಷ್ಟ್ರೀಯ ವಿಪತ್ತು ಅಂತ ಘೋಷಿಸೋದಕ್ಕೆ ನಿರಾಕರಿಸಿದೆ. ಇದ್ರ ಬೆನ್ನಲ್ಲೇ ಮೆಪ್ಪಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯನ್ನ ವಿಪತ್ತು ಪೀಡಿತ ಪ್ರದೇಶ ಅಂತ ಘೋಷಿಸಿ ಕೇರಳ ರಾಜ್ಯ ಸರ್ಕಾರ ಶುಕ್ರವಾರ ಆದೇಶ ಹೊರಡಿಸಿದೆ. ಹಾಗಿದ್ರೆ ಈ ರಾಷ್ಟ್ರೀಯ ವಿಪತ್ತು ಎಂದ್ರೇನು ಅನ್ನೋದು ನೋಡೋದಾದ್ರೆ, ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವನ್ನ ಸ್ಥಾಪನೆ ಮಾಡಲಾಗಿದೆ ಮತ್ತು ಎನ್ ಡಿ ಎಂ ಎ ತನ್ನ ಕಾರ್ಯಗಳ ನಿರ್ವಹಣೆಯಲ್ಲಿ ಸಹಾಯ ಮಾಡೋದಕ್ಕೆ ಕಾರ್ಯದರ್ಶಿಗಳ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ರಾಜ್ಯ ಮಟ್ಟದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವನ್ನ ರಚನೆ ಮಾಡಲಾಗಿದೆ. ಇದಕ್ಕೆ ರಾಜ್ಯ ಕಾರ್ಯಕಾರಿ ಸಮಿತಿಯು ಸಹಾಯ ಮಾಡುತ್ತೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರಗಳನ್ನ ರಚನೆ ಮಾಡಲಾಗಿದೆ. ಇದಕ್ಕೆ ಜಿಲ್ಲಾಧಿಕಾರಿ ನೇತೃತ್ವ ವಹಿಸ್ತಾರೆ. ವಿಪತ್ತು ನಿರ್ವಹಣಾ ಕಾಯ್ದೆ ಎರಡ್ ಸಾವಿರದ ಐದರ ಪ್ರಕಾರ ವಿಪತ್ತು ಅಂದ್ರೆ ಯಾವುದೇ ಪ್ರದೇಶದಲ್ಲಿ ನೈಸರ್ಗಿಕವಾಗಿ ಅಥವಾ ಮಾನವ ನಿರ್ಮಿತ ಕಾರಣಗಳಿಂದ ಉಂಟಾಗೋ ದುರಂತ, ದುರ್ಘಟನೆ, ವಿಪತ್ತು, ಅಪಘಾತ ಅಥವಾ ನಿರ್ಲಕ್ಷ್ಯದ ಕಾರಣದಿಂದಾಗಿ ಗಣನೀಯ ಪ್ರಮಾಣದ ಜೀವಹಾನಿಯಿಂದ ಮಾನವ ಸಂಕಟಕ್ಕೆ ಸಿಲುಕಿಕೊಳ್ಳೋದು ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡ್ ಸಾವಿರಲ್ಲಿ ಹತ್ತನೇ ಹಣಕಾಸು ಆಯೋಗ ಒಂದು ರಾಜ್ಯದ ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಜನರ ಮೇಲೆ ಪರಿಣಾಮ ಬೀರಿದ್ರೆ ಅದನ್ನ ಅಪರೂಪದ ತೀವ್ರತೆಯ ರಾಷ್ಟ್ರೀಯ ವಿಪತ್ತು ಅಂತ ಕರೆಯೋ ಪ್ರಸ್ತಾಪವನ್ನ ಪರಿಶೀಲಿಸಿತು. ಈ ಸಮಿತಿ ಅಪರೂಪದ ತೀವ್ರತೆಯ ವಿಪತ್ತು ಅಂತ ವ್ಯಾಖ್ಯಾನಿಸಲಿಲ್ಲ. ಆದ್ರೆ ಅಪರೂಪದ ತೀವ್ರತೆಯ ವಿಪತ್ತನ್ನ ಅವಶ್ಯವಾಗಿ ಕೇಸ್ ಟು ಕೇಸ್ ಆಧಾರದ ಮೇಲೆ ವಿಪತ್ತಿನ ತೀವ್ರತೆ ಮತ್ತು ಪ್ರಮಾಣವನ್ನ ಪರಿಗಣಿಸಿ ನಿರ್ಣಯಿಸಬೇಕಾಗತ್ತೆ ಅಂತ ಹೇಳಿದೆ. ಅಗತ್ಯ ಇರೋ ಸಹಾಯದ ಮಟ್ಟ, ಸಮಸ್ಯೆಯನ್ನ ನಿಭಾಯಿಸೋದಕ್ಕೆ ರಾಜ್ಯದ ಸಾಮರ್ಥ್ಯ, ಸಹಾಯ ಮತ್ತು ಪರಿಹಾರವನ್ನ ಒದಗಿಸೋದಕ್ಕೆ ಯೋಜನೆಗಳಲ್ಲಿ ಲಭ್ಯ ಇರೋ ಪರ್ಯಾಯಗಳು ಮತ್ತು ನಮ್ಯತೆ ಇತ್ಯಾದಿ. ವಿಪತ್ತು ಅಪರೂಪದ ತೀವ್ರತೆ, ತೀವ್ರ ಸ್ವಭಾವ ಅಂತ ಘೋಷಣೆ ಮಾಡಿದಾಗ ರಾಜ್ಯ ಸರ್ಕಾರಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಬೆಂಬಲವನ್ನ ಒದಗಿಸಲಾಗತ್ತೆ. ಕೇಂದ್ರ ಎನ್ ಡಿ ಆರ್ ಎಫ್ ನಿಂದ ಹೆಚ್ಚುವರಿ ಸಹಾಯವನ್ನ ಸಹ ಪರಿಗಣಿಸುತ್ತೆ. ಕೇರಳ ಭೂಕುಸಿತವನ್ನ ರಾಷ್ಟ್ರೀಯ ವಿಪತ್ತು ಅಂತ ಕಾಗದದ ಮೇಲೆ ಘೋಷಿಸೋದ್ರಿಂದ ಸಂಕಷ್ಟದಲ್ಲಿರೋ ಜನರಿಗೆ ಈಗಾಗಲೇ ವಿಸ್ತರಿಸಲಾಗ್ತಾ ಇರೋ ಸಹಾಯಕ್ಕಿಂತ ಹೆಚ್ಚಿನ ಸಹಾಯ ಆಗೋದಿಲ್ಲ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಆದಾಗ್ಯೂ ಭಾರತದಲ್ಲಿ ವಿಪತ್ತು ಪರಿಹಾರ ಮತ್ತು ರಕ್ಷಣಾ ಕಾರ್ಯಗಳಿಗಾಗಿ ರಾಜ್ಯಗಳಿಗೆ ಸಹಾಯ ಮಾಡೋದಕ್ಕೆ ಸೇನೆ ಅಥವಾ ಎನ್ ಡಿ ಆರ್ ಎಫ್ನಂತಹ ಕೇಂದ್ರೀಯ ಪಡೆಗಳನ್ನ ಸ್ಥಳಾಂತರಿಸೋದಕ್ಕೆ ಸರ್ಕಾರದ ಅಧಿಸೂಚನೆಯ ಅಗತ್ಯ ಇಲ್ಲ. ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕಳುಹಿಸಿದ ತಕ್ಷಣ ಕೇಂದ್ರ ಪಡೆಗಳನ್ನ ರವಾನಿಸಲಾಗುತ್ತೆ. ಅಲ್ಲದೆ ನೈಸರ್ಗಿಕ ವಿಕೋಪವನ್ನ ರಾಷ್ಟ್ರೀಯ ವಿಪತ್ತು ಅಂತ ಘೋಷಿಸೋದಕ್ಕೆ ಯಾವುದೇ ನಿಬಂಧನೆ ಇಲ್ಲ ಅನ್ನೋದನ್ನ ಗಮನಿಸಬಹುದು. ರಾಷ್ಟ್ರೀಯ ವಿಪತ್ತು ಅಂತ ಹೆಸರಿಸ್ಲಿ ಅಥವಾ ಇಲ್ಲದಿರ್ಲಿ, ಆಡಳಿತಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಈ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕೆ ಸೇರಿದೆ. ಕೇರಳದಲ್ಲಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದ ನಂತರ ಜೀವ ಮತ್ತು ಆಸ್ತಿಪಾಸ್ತಿ ಹಾನಿಯನ್ನ ನಿರ್ಣಯಿಸೋದು ಮತ್ತು ರಾಜ್ಯವನ್ನ ಸಹಜ ಸ್ಥಿತಿಗೆ ತರೋದು ಈಗ ಅಗತ್ಯ ಆಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.